ಏನಾದರೂ ಈ ರಾಜ್ಯದ ಜನತೆ ಬಗ್ಗೆ, ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇದ್ರೆ ತಾವು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರದ ವಿರುದ್ಧ.
ಏನ್ ಕೊಟ್ರು? ಖಾಲಿ ಖಾಲಿ ಚಂಪಟ್ರು. ಮೋದಿ ಮೋದಿ ಏನ್ ಕೊಟ್ರು? ಖಾಲಿ ಖಾಲಿ ಚಂಪಟ್ರು. ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ಎಲ್ಲ ತಾಲೂಕಿನಾದ್ಯಂತ ಬಂದ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸು, ಅಸೆಂಬ್ಲಿ ಪ್ರೆಸಿಡೆಂಟ್ಸು ಎಲ್ಲರೂ ಈ ಒಂದು ಪ್ರೊಟೆಸ್ಟಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋ ಒಂದು ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ದಾರೆ. ವಿಚಾರ ಏನಪ್ಪ ಅಂತಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ 550 ರೂಪಾಯಿ ಇದ್ದಿದ್ದ ಸಿಲಿಂಡ್ರು ಇವತ್ತು ಗಗನಕ್ಕೇರಿಸಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಪೆಟ್ರೋಲ್ ಡೀಸೆಲ್ ಬೆಲೆ ಇದು ಕೂಡ ಗಗನಕ್ಕೇರಿ ಜನರಿಗೆ ಬರೆ ನೀಡೋ ಅಂಥ ಕೆಲಸ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಇಲ್ಲಿ ಹಾಸ್ಯಾಸ್ಪದ ವಿಚಾರ ಏನಂತಂದರೆ, BJP, ರಾಜ್ಯ BJP ಅವರು ಜನ ಆಕ್ರೋಶ ಅಂತ ಒಂದು ಆಕ್ರೋಶ ಇದು ಪ್ರತಿಭಟನೆ ಮಾಡೋಕ್ಕೆ ಹೊರಟಿದ್ದಾರೆ. ಬಟ್ ಅವ್ರು ಸ್ಟಾರ್ಟ್ ಮಾಡಿದ ತಕ್ಷಣವೇ ಕೇಂದ್ರ ಸರ್ಕಾರದಿಂದ 50 ರೂಪಾಯಿ ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ, ರಾಜ್ಯ BJP ಅವ್ರಿಗೆ, BJP ಜನ ಆಕ್ರೋಶ ಅಂತ ಮಾಡ್ತಾ ಇದ್ದೀರಲ್ಲ, BJP ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಯಾತ್ರೆ ಅಂತ ತಾವು ಒಂದು ನಿಮ್ಮ ಒಂದು ಅಜೆಂಡಾನ ಚೇಂಜ್ ಮಾಡಿಕೊಂಡು ಇವತ್ತು ಪ್ರತಿಭಟನೆ ತಾವು ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ಬಡಬಗ್ಗರು, ರೈತಾಪಿ ವರ್ಗ, ನಮ್ಮ ಹೆಣ್ಮಕ್ಳು ಸುಭದ್ರವಾಗಿದ್ದಾರೆ. ಯಾಕಂದರೆ ಒಂದು ತಿಂಗಳು ಹೆಚ್ಚು ಕಮ್ಮಿ 2000 ರೂಪಾಯಿ ಹೋಗ್ತಾ ಇದೆ, ಬಸ್ಸು ಫ್ರೀ ಇದೆ, 10 kg ಅಕ್ಕಿ ಕೊಡ್ತಾ ಇದ್ದೀವಿ, ಯುವ ನಿಧಿ ಅಂದ್ಬಿಟ್ಟು ಒಂದು ಯೋಜನೆ ಮಾಡ್ತಾ ಇದ್ದೀವಿ. ಇವ್ರಿಗೆ ದಿಗ್ಭ್ರಾಂತರಾಗಿ ವಿಜಯೇಂದ್ರ ಅವರ ಒಂದು ನಾಯಕತ್ವನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಅವರು ಈ ಜನ ಆಕ್ರೋಶ ಮಾಡ್ತಾ ಇರೋದು. ಜನರ ಮೇಲೆ ಯಾವುದೇ ಪ್ರೀತಿಗಲ್ಲ ಸ್ವಾಮಿ. ಇವತ್ತು ಅವ್ರ ಪಕ್ಷದಲ್ಲಿ ಏನು ಧೀಮಂತ ನಾಯಕ ಅನ್ನಿಸ್ಕೊಂಡಿದ್ದವರು ಏನು ಈಚೆಗೆ ಹೋದ್ರು ನಮ್ಮ ಇವರು ಯತ್ನಾಳ್ ಅವರು, ಅವರ ವಿರುದ್ಧ ಇವರು ಒಂದು ಸುಭದ್ರವಾಗಿ ನಾನು ಇದ್ದೀನಿ, ನಾನು ಪಕ್ಷ ಯಾರಿಲ್ಲದೆ ಇದ್ರು ನಡ್ಸ್ಕೊಂಡು ಹೋಗ್ತೀನಿ ಅಂತ ತೋರ್ಪಡಿಕೆಗೆ, ಕೇಂದ್ರ ಸರ್ಕಾರದ ಲೀಡರ್ಗಳ ತೋರ್ಪಡಿಕೆಗೆ ಇವತ್ತು ವಿಜಯೇಂದ್ರ ಅವರು ಈ ಆಕ್ರೋಶ ಮಾಡ್ತಾ ಇರೋದೇ ಹೊರತು ಯಾವುದೇ ಜನರ ಮೇಲೆ ಕಾಳಜಿಗಲ್ಲ. ದಯವಿಟ್ಟು ನಾನು ವಿಜಯೇಂದ್ರ ಅವ್ರಿಗೆ ಈ ಒಂದು BJP ಒಂದು ರಾಜ್ಯದಲ್ಲಿ BJP ನಾಯಕರಿಗೆ ಯುವ ಕಾಂಗ್ರೆಸ್ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಬೇರೆ ಕೆಲಸ, ನಾವು ಕಟ್ತಾ ಇರೋ ತೆರಿಗೆ ಹಣನ ರಾಜ್ಯಕ್ಕೆ ತರೋದ್ರ ಬಗ್ಗೆ ನೀವು ಹೋರಾಟ ಮಾಡಬೇಕು. ಸಂಸದರಾಗ್ಬೋದು, ನಾಯಕರಾಗ್ಬೋದು, BJP ಅವರಾಗ್ಬೋದು. ಅದು ಬಿಟ್ಟು ಗೂಬೆ ಕೂರ್ಸೋಕಂತ ಕೆಲಸ ಮಾಡಬೇಡಿ. ನೀವೇನು ಮಾಡಿದ್ರು ನಾವು ಯುವ ಕಾಂಗ್ರೆಸ್ ರೆಡಿ ಆಗಿದ್ದೀವಿ. ನೀವು ಎಲ್ಲೇ ಪ್ರೊಟೆಸ್ಟ್ ಮಾಡಿದ್ರು ನಾವು ತಿರುಗಿ ಬೀಳ್ತಾನೆ ಇರ್ತೀವಿ ನಿಮ್ಮ ವಿರುದ್ಧ. ನಾವು ಇದ್ರ ಮುಖಾಂತರ, ಯುವ ಕಾಂಗ್ರೆಸ್ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.